ಇವತ್ತಿನ ದಿನ ಶುಕ್ರವಾರ. ಶುಕ್ರವಾರ ದಿನ ಬೆಳಗ್ಗೆ ಒಂದು ಸ್ವಲ್ಪ ಜಲ್ದಿ ಎದ್ದಿದ್ದೆ. ಎದ್ದು ಎಲ್ಲ ಮನೆ ಕೆಲಸ, ಬೇಸಿಕ್ ಕೆಲಸಗಳೇನಿರ್ತಾವಲ್ಲ, ಕಸ ಗುಡ್ಸೋದು, ನೆಲ ಒರೆಸೋದು ಒಂದು ಇರ್ತೈತೆ ಬೆಳಗ್ಗೆ ನಂದು. ಯಾಕಂದ್ರೆ ರಾತ್ರಿನೇ ನಾ ಎಲ್ಲ ಮನೆ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಕಿಚನ್ ಆಗಲಿ ಟಿಫಿನ್ಗಾಗಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ಕಸ ಗುಡಿಸಿ ನೆಲ ಒರೆಸೋದು ಅಷ್ಟು ಇರ್ತೈತಿ. ಟಿಫಿನ್ ಮಾಡಿಕೊಟ್ಟು ನಮ್ಮ ಮನೆಯವ್ರಿಗೆಲ್ಲ ಕಳ್ಸಾದ್ಮೇಲೆ ನಾನು ಅದೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಬಂದು ದೇವ್ರಿಗೆ ಪೂಜೆ ಮಾಡ್ಬೇಕಾದ್ರೆ ಏಯ್ಟ್ ಥರ್ಟಿ ಆಗಿತ್ತು. ಏಯ್ಟ್ ಥರ್ಟಿ ಆಗಿತ್ತು. ಪೂಜೆ ಎಲ್ಲ ಮಾಡಿದ್ದೆ. ಸ್ವಲ್ಪ ಹೂವು ಹಾಕಿದರೆ ಚಲೋ ಇರ್ತೈತೆ ಅಂಥೇಳಿ ಹೂವು ಇದ್ವು, ಒಂದು ಸ್ವಲ್ಪ ಬಟನ್ ರೋಸ್ ಇದ್ವು. ಅದನ್ನು ಒಂಥರ ಹಾರದ ಮಾ ಹಾರದ ಥರ ಮಾಡಿ ಹಾಕಿದ್ರಾತಂಥೇಳಿ ಕಟ್ಟಾಕತ್ತೀನಿ. ಇವತ್ತೊಂದಿನ ಇಟ್ಟರೆ ಮತ್ತೆ ಕೆಡ್ತಾವೆ. ಇವಾಗಂತೂ ಹೂವಿನ ರೇಟ್ ಅಂತೂ ನೋಡಿದ್ರೆ ಶಾಕ್ ಆಗ್ತೈತ್ರಿ. ಹಂಡ್ರೆಡ್ ರುಪೀಸ್ಗೆ ಕಾಲು ಕೆ ಜಿ ಹೂವು ಬರ್ತೈತಿ. ಅದು ಎಂತೆಂಥದೋ ಹೂವು ಕೊಟ್ಟು ಕಳಿಸ್ತಾರೆ. ಸೊ ಎಷ್ಟೇ ರೇಟ್ ಆದರೂ ಹೂವು ಅಂತೂ ತೊಗೊಳ್ನ ತೊಗೋಬೇಕಲ್ಲ ದೇವ್ರಿಗೆ ಅಂಥೇಳಿ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಪ್ಲ್ಯಾಂಟಿಂಗ್ ಕಡೆ ಜಾಸ್ತಿ ಗಮನ ಹರ್ಸಾಕತ್ತೀನಿ. ಸ್ವಲ್ಪ ಹೂವು ಹೂವಿನ ಗಿಡಗಳಿದ್ರೆ ಒಂದು ಸ್ವಲ್ಪ ದೇವ್ರಿಗಾದರೂ ಆಗ್ತಾವೆ ಅಂಥೇಳಿ ಸ್ವಲ್ಪ ಗಿಡನ ಹಚ್ಚಕ್ಕೆ ನಾನು ಭಾಳ ಪ್ರಯತ್ನ ಪಡತ್ತೀನಿ. ಈಗಂತೂ ಮಳೆಗಾಲ ಸ್ಟಾರ್ಟ್ ಆಯ್ತು, ಇನ್ನೊಂದು ಸ್ವಲ್ಪ ಗಿಡ ಹಚ್ಚೋಣ ಅಂತಂದು ಪ್ಲ್ಯಾನ್ ಮಾಡೀನಿ. ಏನೇನು ಗಿಡಗಳನ್ನ ಹಚ್ತೀನಿ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊತೀನಿ ಅವಾಗ ಅವಾಗ. ಆಮೇಲೆ ಇನ್ನೊಂದು ಟಿಪ್ಸ್ ಏನು ಹೇಳ್ತೇನೆ ಅಂದ್ರೆ, ದೇ ಯಾವಾಗಲೂ ದೇವ್ರಿಗೆ ಪೂಜೆ ಮಾಡುವಾಗ ನಿಮ್ಮ ಹಣೆ ಮೇಲೆ ಕುಂಕುಮ ಇರಬೇಕು, ತಾಳಿ ಮೇಲೆ ಕುಂಕುಮ ಇರಬೇಕು, ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ನೀವು ಪೂಜೆ ಮಾಡಬೇಕು. ಅದು ಒಳ್ಳೆಯದು, ಶ್ರೇಷ್ಠ ಅಂತಂದು ಹೇಳ್ಬೋದು. ಆಮೇಲೆ ಇದನ್ನ ಯಾಕೆ ನಾನು ಹೇಳಿದೆ ಅಂದ್ರೆ, ಕೆಲವೊಬ್ರು ಡೈರೆಕ್ಟಾಗಿ ದೇವ್ರ ಮನೆಗೆ ಬಂದು ಪೂಜೆ ಮಾಡಿಬಿಡ್ತಾರೆ. ಅವ್ರ ಹಣೆ ಮೇಲೆ ಸ್ಟಿಕ್ಕರ್ ಅಥವಾ ಕುಂಕುಮ ಐತೆ ಇಲ್ಲ ಅನ್ನೋದು ನೋಡ್ಕೊಳ್ಳೋದೇ ಇಲ್ಲ. ಬರೀ ಹಣೆಯಿಂದ ಯಾವಾಗಲೂ ದೇವರಿಗೆ ಪೂಜೆ ಮಾಡಬಾರ್ದು. ಹಣೆ ಮೇಲೆ ಹೆಣ್ಮಕ್ಳು ಎಸ್ಪೆಷಲಿ ಹಣೆ ಮೇಲೆ ಕುಂಕುಮ ಹಚ್ಕೊಂಡು ನಾವು ಅಲಂಕಾರ ಮಾಡ್ಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡು ಆದಮೇಲೆ ನಾವು ಪೂಜೆಗೆ ಕೂತ್ಕೊಳ್ಬೇಕಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇದನ್ನೆಲ್ಲೋ ಓದಿದ್ದೆ, ಕೇಳಿದ್ದೆ. ಆಮೇಲೆ ಇದು ನಿಜ ಕೂಡ ಹೌದು. ನಾವು ಯಾವ ರೀತಿ ರೆಡಿಯಾಗಿ ಅಂದರೆ ಯಾವ ರೀತಿ ನಾವು ಪೂಜೆ ಮಾಡ್ತೇವಲ್ಲ ಅದೇ ರೀತಿ ನಮ್ಗೆ ದೇವರ ಆಶೀರ್ವಾದ ಮಾಡ್ತಾರೆ ಅಂಥೇಳಿ. ಸೊ ನೋಡಿರಿ, ನೀವು ಆದಷ್ಟು ಈ ಥರದ್ವೆಲ್ಲ ಫಾಲೋ ಮಾಡಿರಿ ಅಂತ ಕೇಳ್ಕೊತೀನಿ.
Tanu swayam aduge vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೀನಿ. ಸೊ ಇವತ್ತಿನ ದಿನ ನೋಡ್ರಿ ಶುಕ್ರವಾರ, ಟೈಮ್ ಆಗೈತಿ ನೈನ್ ಓ ಕ್ಲಾಕ್. ಅಂದ್ರೆ ಸ್ವಲ್ಪ ಲೇಟ್ ಆಯ್ತು ಇವತ್ತು ನನ್ನ ಪೂಜೆ, ಒಂಬತ್ತು ಗಂಟೆ ಆಗೈತೆ ಟೈಮ್. ಎಲ್ಲ ಮನೆಯಲ್ಲಿ ಮನೆ ಕೆಲಸ ಎಲ್ಲ ಮಾಡ್ಕೋಬೇಕಲ್ಲ. ಬೆಳಗ್ಗೆ ಆರು ಗಂಟೆಗೆ ಎದ್ದರೂ ಕೂಡ ಇಷ್ಟು ಲೇಟ್ ಆಯ್ತು. ನಾನು ಇವತ್ತಿನ ಇವತ್ತು ಪಡ್ಡು ಮಾಡಿದ್ದೆ. ಅದಕ್ಕೆ ಈಸಿ, ಬರೀ ಚಟ್ನಿ ಒಂದು ಮಾಡೋದಿತ್ತು. ಚಟ್ನಿ ಮಾಡಿ ಪಡ್ಡು ಮಾಡಿಕೊಟ್ಟು ನಮ್ಮ ಮನೆಯವ್ರು ಹೋದ್ರು ಆಫೀಸ್ಗೆ. ಅವ್ರು ಹೋಗಾದ್ಮೇಲೆ ನಾನು ಹೊರಗಿಂದೆಲ್ಲ ಬಾಗ್ಲ ತೊಳೆದು, ಆಮೇಲೆ ಮನೆಯೆಲ್ಲ ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿ ನಾನು ಪೂಜೆ ಮಾಡೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆದ ಟೈಮ್. ಇವಾಗ ಇಬ್ಬರು ಮಲ್ಕೊಂಡಾರ. ಚುಕ್ಕಿಗೆ ಟ್ಯೂಷನ್ ಕಳಿಸ್ಬೇಕು, ಇನ್ನೂ ಮಲ್ಕೊಂಡಾಳ. ಚುಕ್ಕಿ, ಗೆಟ್ ಅಪ್, ಟೈಮ್ ಆಯ್ತು ಟ್ಯೂಷನ್ಗೆ.
ಸ್ಕೂಲ್ಗೆ ಹೋಗಿ ಅಂತ ಫಿಫ್ಟೀನ್ ಡೇಸ್ ಐತಿ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಕ. ಎದ್ದೇಳಪ್ಪ, ಎದ್ದೇಳು. ಮತ್ತೆ ನಿನ್ನೆ ಥರ ಟೀಚರ್ ವಾಪಸ್ ಫೋನ್ ಮಾಡ್ತೀನಿ, ಮತ್ತೆ ಬರ್ತಾರ ನೋಡು ನಿನ್ನೆ ಥರ. ಎದ್ದೇಳು, ಜಲ್ದಿ ಎದ್ದೇಳು. ಕ್ಲೈಮೇಟ್ ತಣ್ಣಗೈತಿ, ಮಳೆ ಎಲ್ಲ ಮಳೆ ಆಗೈತಿ ನಿನ್ನೆ ಫುಲ್ ಜೋರು. ಆದರೂ ಬಟ್ಟೆ ಬಿಚ್ಚ ಹಾಕಿ ಮಕ್ಕೊಂಡಾಳ. ಸಿಕ್ಕಾಪಟ್ಟೆ ಸೆಕೆ ಈ ಸತಿ ಬಿಸಿಲಂತರೂ ಅಲ್ಟಿಮೇಟ್ ಇತ್ತು ಬಿಡ್ರಿ, ಸಖತ್ತಿತ್ತು. ನಾನಂತೂ ಈ ಬಿ ಬೇಸಿಗೆ ಒಳಗೆ ಎಲ್ಲ ಕಡೆ ಸುತ್ತಿ ಬಂದೆ, ರಾಯಚೂರ್ವರೆಗೂ ಹೋಗಿ ಬಂದೆ ನಾ ಈ ಬೇಸಿಗೆ ಒಳಗೆ. ಸೊ ನೋಡ್ರಿ, ವಾ ವಾರ್ಡ್ರೋಬ್ ಎಲ್ಲ ಹೆಂಗಂದ್ರೆ ಮೆಸ್ಸಿ ಮೆಸ್ಸಿ ಆಗೈತಿ. ಇದನ್ನೆಲ್ಲ ಕಿತ್ತು ಕ್ಲೀನ್ ಮಾಡ್ಬೇಕು. ಟೈಮೇ ಸಿಗೋಲ್ದಾಗೈತಿ, ಯಾವಾಗ ಮಾಡ್ತೇನೋ ಗೊತ್ತಿಲ್ಲ, ಮಾಡಬೇಕು. ನಿನ್ನೆ ರಾತ್ರಿ ಫುಲ್ ಮಳೆ ಬಂದೈತಿ ನಮ್ಮ ಶಿವಮೊಗ್ಗದೊಳಗೆ, ಸಿಕ್ಕಾಪಟ್ಟೆ ಮಳೆ, ಜೋರಂದ್ರೆ ಜೋರು ಮಳೆ. ಸಾಯಂಕಾಲದಿಂದ ಸ್ಟಾರ್ಟ್ ಆಗಿತ್ತು, ಮಧ್ಯಾಹ್ನದಾಗಿಂದ ಸಾಯಂಕಾಲದಿಂದನೇ ಸ್ಟಾರ್ಟ್ ಆಗಿತ್ತು. ಆದ್ರೆ ರಾತ್ರಿ ಮಾತ್ರ ಹಿಂಗೆ ಜೋರು ಮಳೆ ಬಂತಂದ್ರೆ ಸಿಕ್ಕಾಪಟ್ಟೆ ಜೋರು ಮಳೆ ಬಂತು. ಅದಕ್ಕೆ ಕೂಲ್ ಐತಿ ಈಗ ವೆದರ್ ಅಂತೂ ಫುಲ್ ಕೂಲ್ ಐತಿ. ಬಾ ಮಾ ಹೋಗುಣ, ಸ್ನಾನ ಮಾಡಿಸ್ತೀನಿ, ನೀನು ಮಾಡ್ಬಾ, ಜಲ್ದಿ ಬಾ ಜಲ್ದಿ ಬಾ, ಟೈಮ್ ಆಕೈತಿ, ಬಾ ಬಾ, ಎದ್ದು ಬಾ, ಜಲ್ದಿ ಬಾ, ಎದ್ದು ಬಾ, ಎದ್ದು ಬಾ, ಫ್ಯಾನ್ ಆಫ್ ಮಾಡಿ ಬಾ ಜಲ್ದಿ.
ಸೊ ಅವತ್ತಿನ ದಿನ ಟ್ಯೂಷನ್ಗೆ ಹೋಗಕ್ಕೆ ಮನ್ಸಿರ್ಲಿಲ್ಲ, ಅದಕ್ಕೆ ಎದ್ದು ಹೆಂಗೋ ಹೆಂಗೋ ಮಾಡಿ ಅವಳು ಎಬ್ಬಿಸ್ಕೊಂಬಂದೆ. ನೀನು ಸ್ನಾನ ಮಾಡಿಸು, ನೀನು ಬ್ರಷ್ ಮಾಡಿಸು ಅಂತ ಹೇಳಿ ಹಠ ಮಾಡಿದ್ಲು. ಯಾವಾಗಲೂ ಮಾಡೋಂಗಿಲ್ಲ, ಅವತ್ತಿನ ಬಂದಿನ ಮಾಡಿದ್ಲು. ಅದಕ್ಕೆ ನಾನು ಬ್ರಷ್ ಮಾಡಿಸಿ ಆಮೇಲೆ ಸ್ನಾನನೂ ಮಾಡಿಸಿ ಫ್ರೆಶ್ ಮಾಡಿಸ್ಕೊಂಡು ಬಂದೆ. ಯಾವಾಗಲೂ ಅವಳು ಸ್ನಾನ ಮಾಡ್ತಾಳೆ, ಅವಳು ಬ್ರಷ್ ಮಾಡ್ತಾಳೆ, ಅಷ್ಟು ಕ್ಲೀನಾಗಿ ಮಾಡ್ತಾಳಂದ್ರೆ ನಾವೇನು ಮಾಡಿಸೋದೇ ಬೇಕಾಗಿಲ್ಲ, ಹಂಗೆ ಮಾಡ್ತಾಳೆ. ಆ ಈ ವಿಚಾರದೊಳಗಂತೂ ನಂಗೆ ಏನು ಟೆನ್ಷನ್ ಇಲ್ಲ. ನನ್ನ ಮಗನ ಇನ್ನೂ ಏನೂ ಮಾಡೋಂಗಿಲ್ಲ, ಅವ್ನಿಗೆ ಇನ್ನೂ ಮಾಡಿಸ್ಬೇಕು ನಾನು ಎಲ್ಲ. ಈಕಿಗೆ ಏನು ಮಾಡಿಸೋವಂಥ ಅಗತ್ಯನೇ ಇಲ್ಲ, ತಾನೇ ಮಾಡ್ತಾಳೆಲ್ಲ. ಟಿಫಿನ್ ಒಂದೊಂದು ಸತಿ ತಾನೇ ತನ್ನ ಕೈಯಿಂದ ತಿಂತಾಳೆ, ಇಲ್ಲ ಅಂದ್ರೆ ನಾನು ತಿನ್ನಿಸ್ಬೇಕು, ಒಂದು ಸ್ವಲ್ಪ ಹಠ ಮಾಡ್ತಾಳೆ. ಇನ್ನು ಈ ಫೋರ್ ಇಯರ್ಸು ಅದಕ್ಕೆ ಎಲ್ಲ ಮಾಡ್ಬೇಕಾಕೈತಿ ಒಂದೊಂದು ಒಂದೊಂದು ಸತಿ. ಆದ್ರೆ ನಾನು ಮಾಡಕ್ಕೆ ಕಲಿಸ್ಬಿಟ್ಟೇನಿ, ಏನೇನು ಮಾಡಬೇಕಲ್ಲ ಎಲ್ಲ ಅವ್ರವ್ರ ಮಾಡ್ಕೊಳಕ್ಕೆ ಕಲಿಸ್ಬಿಟ್ಟೇನಿ. ಯಾಕಂಥೇಳಿ ಟಿಫಿನ್ ಹಾಕ್ತೇನೆ. ಹೋಗೋ ಟೈಮ್ನೊಳಗೆ ಏನಾದರೂ ಒಂದು ನೆಪ ತೆಗಿತಾಳೆ, ನೀನು ಟಿಫಿನ್ ಮಾಡು, ಜಾಸ್ತಿ ಹೊತ್ತು ಮಾಡು, ಭಾಳಷ್ಟು ತಿನ್ನು, ಆಮೇಲೆ ಒಟ್ಟು ಟೈಮ್ ಪಾಸ್ ಆಗ್ಬೇಕು, ಮನ್ಯಾಗ ಹೋಗೋಕೆ ಇಷ್ಟ ಇರೋದಿಲ್ಲ ಟ್ಯೂಷನ್ಗೆ. ಅದಕ್ಕೆ ಆಕೆಗೆ ನಾನು ಪಡ್ಡು ಮಾಡಿದ್ನ ಅಂತ ಹೇಳಿದ್ನಲ್ಲ ಇವತ್ತು ಟಿಫಿನ್ಗೆ ಪಡ್ಡು ಜಲ್ದಿ ಜಲ್ದಿ ಪಡ್ಡು ಹಾಕಿ ಅವ್ಳಿಗೆ ತಿನ್ನೋಕ್ಕೂ ಕೊಟ್ಟು ಬಾಕ್ಸಿಗೂ ಹಾಕ್ಬಿಡ್ತೀನಿ. ಯಾಕಂದ್ರೆ ಹತ್ತು ಗಂಟೆಗೆಲ್ಲ ಕಳಿಸ್ತೀನಿ, ಒಂಬತ್ತು ನಾನು ಇವಾಗ ನೈನ್ ತರ್ಟಿ ಆಗೈತೆ ಟೈಮ್ ನಾನು ಕಳಿಸುವ ಟೈಮ್ನ. ಅವತ್ತು ನೈನ್ ತರ್ಟಿಗೆ ಆಕೆ ಏನಾರ ಟಿಫಿನ್ ನಾನು ಏನಾರ ಹಾಕ್ಕೊಟ್ನಿ ಅಂದ್ರೆ ತಿಂತಾಳೆ. ಆಮೇಲೆ ಅವ್ರು ಅಲ್ಲಿ ಟ್ಯೂಷನ್ ಒಳಗೆ ಟ್ವೆಲ್ ತರ್ಟಿಗೆ ಹಿಂಗೆ ಮತ್ತೆ ತಿನ್ನಿಸ್ತಾರೆ. ಲಂಚ್ ಬಾಕ್ಸು ಕಳಿಸಿರ್ತೀನಿ. ಅಲ್ಲಾದ್ರೆ ಎಷ್ಟು ಕ್ಲೀನಾಗಿ ತಿಂದು ಬರ್ತಾಳೆ ಅಂದ್ರೆ ಬಾಕ್ಸ್ ಎಲ್ಲ ಖಾಲಿ ಮಾಡಿರ್ತಾಳೆ, ಒಂದೇನು ಉಳ್ಸಿರಂಗಿಲ್ಲ. ಪಡ್ಡು ಚಟ್ನಿ ಹಾಕಿದ್ದೆ ಬಾಕ್ಸಿಗೆ.
ನೋಡ್ರಿ ಇವಾಗೆಲ್ಲ ಕೆಲಸ ಮುಗೀತು. ಈಗ ಚುಕ್ಕಿನ ಟ್ಯೂಷನ್ಗೆ ಬಿಟ್ಬಿಟ್ರೆ ನಮ್ದು ಫುಲ್ ಕಂಪ್ಲೀಟ್ ಇವತ್ತಿನ ಕೆಲಸ ಮುಗಿತೈತಿ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಸ್ಟಾ ಸ್ಟಾರ್ಟ್ ಆಗೋ ಕೆಲಸ.
ಜಲ್ದಿ ಜಲ್ದಿ ಖಾಲಿ ಮಾಡು. ಏನು ಫ್ರೆಂಡ್ಸ್ ನೋಡ್ರಿ, ಈಗ ನಾಲ್ಕು ಗಂಟೆ ಆಗೈತೆ ಟೈಮು. ಫುಲ್ ಕತ್ಲ ನಮ್ಮ ಮನೆಯೆಲ್ಲ ನೋಡ್ತಿರ್ಬೋದು ನೀವೀಗ. ಫುಲ್ ಕತ್ಲ, ಕಿಟಕಿ ಎಲ್ಲ ಹಾಕೇನಿ. ಆ್ಯಕ್ಚುಲಿ ಹೊರಗೆ ನೋಡ್ರಿ ಎಷ್ಟು ಜೋರ್ ಮಳೆ ಬರಾಕತ್ತೈತಂದ್ರ ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬರಾತೈತಿ. ಇವಾಗ ಕಸ ಹೊಡ್ಯಾಕತ್ತೇನೆ ನಾನು. ಆಮೇಲೆ ಕಿಚನ್ ಒಳಗೆ ಒಂದ್ ಸ್ವಲ್ಪ ಪಾತ್ರೆ ಇದ್ದು ತೊಳೆದು ಬಂದೆ. ಇವತ್ತಿನ ನೈಟ್ ಅಡ್ಗೆ ರೊಟೀನ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ. ವಿಡಿಯೋ ಕಂಪ್ಲೀಟಾಗಿ ನೋಡ್ರಿ. ಮಳೆ ಸ್ಟಾರ್ಟ್ ಆದ್ರೆ ಮುಗೀತು ಕತಿ ಎಲ್ಲ. ಸುಮ್ಮನೆ ಮನ್ಯಾಗ ಕುತ್ಕೊಂಡ್ಬಿಡೋದು, ಎಲ್ಲ ಹೊರಗೆ ಹೋಗೋ ಪ್ಲಾನಿಂಗ್ ಏನು ಮಾಡುವಂಗಿಲ್ಲ. ಸುಮ್ಮನೆ ಊಟ ಮಾಡೋದು, ಮನ್ಯಾಗ ಕುತ್ಕೊಳ್ಳೋದು. ಪಾಪ ಹೊರಗೆ ಹೋಗಿ ಕೆಲಸ ಮಾಡಿ ಬರ್ತಾರಲ್ಲ ಜೆಂಟ್ಸ್, ಅವ್ರದ್ದು ಪಾಡ ನಾನು ಹೇಳಕ್ ಹೋಗಲ್ಲ. ಪಾಪ ಪಾಪ ಅನಿಸ್ಬಿಡ್ತೈತಿ ಹೊರಗೆ ಹೋಗಿ ಕೆಲಸ ಮಾಡಿ ಬರೋರ್ನ ನೋಡ್ಬಿಟ್ರೆ. ಸೊ ನಾವೇನು ಆರಾಮ್ ಮನ್ಯಾಗಿರ್ತೀವಿ, ಅವ್ರು ಎಷ್ಟು ಕಷ್ಟಪಟ್ಟು ಹೊರಗೆ ಹೋಗಿ ಪೂರ್ತಿ ದಿನ ಕೆಲಸ ಮಾಡಿ ಈ ಮಳೆಯಾಗ ಬರ್ಬೇಕಲ್ಲ ತೊಯ್ಸ್ಕೊಂಡು. ಸೊ ಈಗ ಫಟಾಫಟ್ ಅಂತ ಕೆಲಸ ಮಾಡಿ ಮುಗಿಸ್ಬಿಡ್ತೀನಿ. ನಾಲ್ಕು ಗಂಟೆ ನಾಲ್ಕೂವರೆ ಆಗೈತೆ ಆಗಲೇ ಟೈಮ್. ಜಲ್ದಿ ಜಲ್ದಿ ಮುಗಿಸ್ಬಿಟ್ರೆ ನನಗೂ ಟೈಮ್ ಬೇರೆ ಬೇರೆ ಕೆಲ್ಸಕ್ಕೆ ಟೈಮ್ ಬೇಕಾಕೈತಿ. ಅದಕ್ಕಾಗಿ ಈ ಕಸ ಹೊಡಾಕತ್ಬಿಟ್ಟೇನಿ. ಸೊ ಈಗ ಮ್ಯಾಗಿ ಮಾಡ್ಕೊಳಕ್ ನಿಂತಾನಿಲ್ಲೇ. ಆತ ಮ್ಯಾಗಿ ನೋಡಿ, ಮ್ಯಾಗಿ ಮಾಡ್ಕೊಂಡು ಅದ್ರ ಮೇಲೆ ಫುಲ್ ಚೀಸ್ ಹಾಕ್ಯಾನ. ಹಾಂ, ಮೊಸರೆಲ್ಲ ಚೀಸ್ ಹಾಕ್ಯಾನ. ನನಗಂತೂ ಚೀಸ್ ಅಂದ್ರೆ ಒಂಥರ ಇಷ್ಟನೇ ಆಗೋದಿಲ್ಲ. ಚೀಸ್ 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 ಅಂತೇಳಿ ಚೀಸ್ ಹಾಕೊಂತಾನೆ ಎಲ್ಲದಕ್ಕೂ. ಸೊ ಫಟಾಫಟ್ ಅಂತ ಕಸ ಹೊಡೆದು ಆದ್ಮೇಲೆ ನಿಮ್ಮ ಜೊತೆಗೆ ಸಿಗ್ತೇನಂತೆ. ಸ್ಟೇ ಟ್ಯೂನ್ ಆಗಿರಿ.
ನಾನೆಲ್ಲ ಕೆಲಸ ಮುಗಿಸಾದ್ಮೇಲೆ ಸಾಯಂಕಾಲ ಆರು ಗಂಟೆ ಆತು ನೋಡ್ರಿ. ಇವಾಗ ಕ ಮನೆ ದೀಪಾನು ಹಚ್ಚಿ ಒಂದು ಸ್ವಲ್ಪ ಹೊತ್ತು ಇವನ ಜೊತೆಗೆ ಆಟ ಆಡೋಣ ಅಂಥೇಳಿ ಹೊರಗೆ ಬಂದೆ. ಅವ್ನು ಕರೆಯಾಗ್ತಿದ್ದ, ಶಕಾಕ್ ಆಡೋಣ ಬಾ ಅಂಥೇಳಿ. ನೋಡ್ರಿ ಎಷ್ಟು ಮೋಡ ಆಗಿತ್ತಂದ್ರೆ ಫುಲ್ ಕತ್ಲಾಗಿತ್ತು. ಆದರೆ ಈಗ ಸಿಕ್ಸ್ ಓ ಕ್ಲಾಕ್ ಆಗೈತಿ, ಪೂರ್ತಿ ಮೋಡ ಎಲ್ಲ ಬಿಳಿ ಆಗೈತಿ. ಮೋಡ ಎಲ್ಲ ಹೋಯ್ತು, ಫುಲ್ ವೈಟ್ ಆತು. ಒಂದು ಸ್ವಲ್ಪ ಆಟ ಆಡಿ ಬಂದೆ, ಇನ್ನೇನು ಅಡ್ಗೆಗೆ ರೆಡಿ ಮಾಡಿಬಿಡೋಣ ಅಂಥೇಳಿ ಸಿಕ್ಸ್ ತರ್ಟಿ ಆಗಿತ್ತು. ನಾನು ಆಲ್ರೆಡಿ ಮಾಡಾಕತ್ಬಿಟ್ಟೇನಿ, ಯಾಕಂದ್ರೆ ಶೂಟನ್ನು ಮಾಡ್ಕೊತ ಮಾಡಬೇಕಲ್ಲ, ಸ್ವಲ್ಪ ಲೇಟ್ ಆಕೈತಿ. ಟೂ ಡೇಸ್ ಇನ್ ಹಿಂದಿನ ಬ್ಲಾಗ್ ಒಳಗೆ ಒಂದು ರೈಸ್ ಬಾತದ್ದು ಫೋಟೋ ಹಾಕಿದ್ದೆ, ಅದು ಭಾಳ ಇಷ್ಟ ಆಗಿತ್ತು ಒಂದು ಸ್ವಲ್ಪ ಜನಕ್ಕೆ. ಅದನ್ನ ಹೆಂಗೆ ಮಾಡೋದು ಅಂತ ತೋರ್ಸತ್ತೀನಿ, ಸಖತ್ತಾಗಿರ್ತೈತಿ. ಈ ಥರ ಮೆಥಡ್ ಒಳಗೆ ನೀವು ಮಾಡ್ಕೋರಿ. ಮಿಕ್ಸರ್ ಜಾರ್ಗೆ ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ, ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ, ಹಂಗೆ ಪುದೀನ ಸೊಪ್ಪು, ಮೆಣಸಿನ ಕಾಳು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು, ಒಂದು ನಾಲ್ಕರಿಂದ ಐದು ಲವಂಗ, ಒಂದು ಅರ್ಧ ಒಂದು ಅರ್ಧದಿಂದ ಒಂದೂವರೆ ಇಂಚಿನಷ್ಟು ಚಕ್ಕೆ ಹಾಕ್ಕೊಂಡೀನಿ, ಎರಡು ಲವಂಗ ಹಾಕ್ಕೊಂಡೀನಿ. ಇದ್ರ ಜೊತೆಗೆ ಧನಿಯಾ ಕಾಳು ಒಂದು ಟೀ ಸ್ಪೂನಷ್ಟು ಹಾಕ್ಕೊಂಡೀನಿ. ಹಾಗೆ ಇದು ಏನಂದ್ರೆ ಶಾಹಿ ಜೀರಾ ಅಂತಾರೆ ಇದಕ್ಕೆ, ಶಾಹಿ ಜೀರಾ ಹಾಕ್ಕೊಂಡೀನಿ ಒಂದು ಟೀ ಸ್ಪೂನ್ ಆಗೋಷ್ಟು. ಶಾಹಿ ಜೀರಾ ಅಂದ್ರೆ ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ, ಕಮೆಂಟ್ ಮಾಡ್ತಾರೆ ನನಗೆ ಕುಕ್ಕಿಂಗ್ ಚಾನಲ್ ಒಳಗೆ ಶಾಹಿ ಜೀರಾ ಅಂದ್ರೆ ಏನು ಅಂತೇಳಿ. ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡೀನಿ, ನಾಲ್ಕು ಹಾಕ್ಕೊಂಡೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ಇಂಗ್ರೀಡಿಯೆಂಟ್ಸ್ ಇಲ್ಲಿ ಸೈಡಲ್ಲೇ ಕೊಟ್ಟಿರ್ತೇನೆ ನೋಡ್ರಿ, ಈ ರುಬ್ಬಕ್ಕೆ ಏನು ಬೇಕಂತೇಳಿ. ಇದ ರುಬ್ಬುದ್ರೊಳಗೆ ಇರೋದು ಆ ಟೇಸ್ಟ್ ಬರೋದು ಇದ್ರೊಳಗಿಂದನ. ಆಮೇಲೆ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅದೇನಂತ ಹೇಳ್ತೇನೆ ಮಾಡುವಾಗ.
ಇದನ್ನು ನೋಡಿರಿ ನುಣ್ಣಗೆ ರುಬ್ಕೋಬೇಕಂದ್ರೆ ಫುಲ್ ಫೈನಾಗಿ ರುಬ್ಕೋಬೇಕು. ರುಬ್ಕೊಂಡು ಒಂಥರ ಪೇಸ್ಟ್ ಥರ ಮಾಡಿ ಇಟ್ಕೊಂಬಿಡ್ರಿ. ಇದಾದ್ಮೇಲೆ ಕುಕ್ಕರ್ನಾಗ ಮಾಡ್ಕೊಳತ್ತಿರೋದ್ರೆ ಕುಕ್ಕರ್ ಬಿಸಿ ಇಟ್ಕೊಂಡೇನಿ. ಒಂದು ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ, ಆಮೇಲೆ ಒಂದು ಫುಲ್ ಕ್ಯೂಬ್ ಆಗೋಷ್ಟು ಬೆಣ್ಣೆ ಹಾಕ್ಕೊಂಡೇನಿ. ಬೆಣ್ಣೆ ಭಾಳ ಇಂಪಾರ್ಟೆಂಟ್ ಈ ರೈಸ್ ಬಾತಿಗೆ, ಭಾಳ ಟೇಸ್ಟ್ ಆಕೈತಿ. ಬೆಣ್ಣೆ ಹಾಕ್ಲೇಬೇಕು ನೀವು ಟೇಸ್ಟ್ ಆಗಿ ಬರ್ಬೇಕಂದ್ರೆ. ಒಂದು ಕ್ಯೂಬ್ ಅಷ್ಟು ಬೆಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡೇನಿ ಒಂದು, ಅದ್ರ ಜೊತೆಗೆ ಪಲಾವ್ ಎಲೆ, ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೇನಿ ಒಂದು ಸ್ಪೂನ್ ಆಗುವಷ್ಟು. ಚೆಂದಾಗಿ ಫ್ರೈ ಮಾಡ್ಕೋಬೇಕು ಪೂರ್ತಿ. ಇನ್ನೇನು ಗೋಲ್ಡನ್ ಬ್ರೌನ್ ಆಗಕ್ಕೆ ಬಂದೈತಿ ಅನ್ನೋ ಟೈಮ್ನೊಳಗೆ ನಾನೇನು ಉಳ್ದಿದ್ದ ವೆಜಿಟೇಬಲ್ಸ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ, ಕ್ಯಾಬ್ ಕ್ಯಾರೆಟ್ ಕ್ಯಾರೆಟ್ ಬೀನ್ಸ್, ಆಮೇಲೆ ಆಲೂಗಡ್ಡೆ, ಒಂದು ಟೊಮೆಟೊ ಹಾಕ್ಕೊಂಡೇನಿ. ಹಂಗೆ ಗೋಡಂಬಿನೂ ಹಾಕ್ಕೊಂಡೆ, ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಬೇಡ. ಒಂದು ಟೊಮೆಟೊನೂ ಹಾಕ್ಕೊಂಡೇನಿ ಇದ್ರ ಜೊತೆಗೆ. ಹಾಕ್ಕೊಂಡು ಎಲ್ಲ ವೆಜಿಟೇಬಲ್ಸ್ ಒಟ್ಟಿಗೆ ಹಾಕೋರಿ, ಅವಾಗ ಈವನ್ನಾಗಿ ಫ್ರೈ ಆಗ್ತಾವೆ, ಫುಲ್ಲು ಸಾಫ್ಟಾಗಿ ಆಗೋದಿಲ್ಲ. ನೀವು ಒಂದೊಂದು ಪ್ರತಿಯೊಂದನ್ನು ಒಂದೊಂದು ಹಾಕಿದ್ರೆ ಒಂದೊಂದು ಸಾಫ್ಟ್ ಆಕೈತಿ, ಒಂದು ಗಟ್ಟಿ ಹಂಗೆ ಇರ್ತೈತಿ. ಎಲ್ಲ ಒಟ್ಟಿಗೆ ಹಾಕೊಂಡ್ಬಿಟ್ಟೇನಿ. ಆಮೇಲೆ ರುಬ್ ರುಬ್ಕೊಂಡಿದ್ನಲ್ಲ ಮಸಾಲ ಅದನ್ನೂ ಹಾಕ್ಕೊಂಡೇನಿ. ಹಾಕೊಂಡು ಅದನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಅದು ಹಸಿ ಮಸಾಲ ಆಗಿರೋದ್ರಿಂದ ಸ್ವಲ್ಪ ಫ್ರೈ ಮಾಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡೇನಿ. ಜಾರಿಗೆ ನೀರು ಹಾಕ್ಕೊಂಡು ನೀರನ್ನು ಹಾಕ್ಕೊಂಡೆ. ಅರಿಶಿನ ಹಾಕ್ಕೊಂಡೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು. ಸ್ವಲ್ಪ ಫ್ರೆಶ್ ಮಟ್ರ್ ಇದ್ವು ಅಂದ್ರೆ ಈ ಬಟಾಣಿ ಇದ್ವು, ಫ್ರೆಶ್ ಹಸಿ ಬಟಾಣಿ, ಅದನ್ನು ಹಾಕ್ಕೊಂಡೇನಿ. ಇಲ್ಲಾಂದರೆ ನೆನೆಸಿ ನೀವು ಕುದಿಸ್ಕೊಂಡು ಹಾಕೋಬೇಕಾಕೈತಿ, ಇಲ್ಲ ಅಂದರೂ ಏನು ಪ್ರಾಬ್ಲಮ್ ಇಲ್ಲ, ನಡೀತೈತಿ. ಸ್ವಲ್ಪ ಉಪ್ಪು ಹಾಕ್ಕೊಂಡೆ ರುಚಿಗೆ. ಆಮೇಲೆ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದ್ರೆ ಇದಕ್ಕೆ ನೋಡಿರಿ ಈ ಪಲಾವ್ ಎಲೆ. ಪಲಾವ್ ಎಲೆ ಇವಾಗ ಇದು ನೋಡಿರಿ, ಇದು ಪಲಾವ್ ಎಲೆ ಅಂತ ಸಿಗ್ತೈತಿ, ಬಿರಿಯಾನಿ ಎಲೆ ಅಂಥೇಳಿ ನಿಮ್ಮ ಮಾರ್ಕೆಟ್ ಒಳಗೂ ಸಿಕ್ಕಿರ್ತೈತಿ. ಈ ಥರ ಒಣಗಿಸಿ ಈ ಥರ ಅಕ್ಕಿ ಒಳಗೆ, ಅಕ್ಕಿ ಡಬ್ಬಿ ಒಳಗೆ ಹಾಕಿಟ್ಬಿಟ್ರೆ ಫುಲ್ ಅಕ್ಕಿ ಎಷ್ಟು ಅದಾವಲ್ಲ ಫುಲ್ ಘಮ ಘಮ ಅಂತ ಸ್ಮೆಲ್, ಬಾಸ್ಮತಿ ರೈಸ್ ಸ್ಮೆಲ್ ಬರ್ತೈತಿ. ಹಾಕಿಟ್ಬಿಡ್ತೇನೆ ನಾನಂತೂ ಒಂದು ನಾಲ್ಕು ತರಿಸಿ. ಮಾರ್ಕೆಟ್ ಒಳಗೆ ಸಿಗ್ತೈತೆ ನಮಗೆ ಇದು ಎಲೆ. ಇಲ್ಲ ನೀವು ಹಚ್ಕೊಳ್ಬೋದು ನಿಮ್ಮ ತೋಟದೊಳಗೆ, ಒಂದು ಪಾಟ್ ಒಳಗೆ ಹಾಕ್ಬೋದು ಇದನ್ನು. ನಾನು ಹಾಕ್ತೀನಿ, ತರಿಸಿ ಹಾಕುವಾಗ ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗ್ಸ್ ಒಳಗೆ. ಅದು ಒಂದೆರಡು ಎಲೆನೂ ಹಾಕಿದೆ. ಆಮೇಲೆ ಒಂದು ಕಪ್ ಆಗುವಷ್ಟು ಅಕ್ಕಿ ನೆನ್ ವಾಶ್ ಮಾಡ್ಕೊಂಡು ಅದನ್ನು ಹಾಕಿದೆ. ಇನ್ನೇನು ಕುದಿಯಾಕತೈತಿ ನೀರು ಅನ್ನುವಾಗ ಮುಚ್ಚಳ ಮುಚ್ಚಿ ಒಂದೆರಡು ವಿಷಲ್ ಕೂಗಿಸಿದ್ರೆ ಆತು. ಪೂರ್ತಿ ಸ್ಟೀಮ್ ಹೋದ್ಮೇಲೆ ಫುಲ್ಲು ಕುಕ್ಕರ್ ಲಿಡ್ ಓಪನ್ ಮಾಡಿ ನೋಡಿರಿ, ಎಷ್ಟು ಉದುರುದ್ರಾಗ ಆಗೈತಿ, ಎಷ್ಟು ಟೇಸ್ಟಿ ಆಗೈತಂದ್ರೆ ಆಕೈತಂದ್ರೆ ಇದು ರೈಸ್ ಬಾತ್. ನಮ್ಮ ಮನ್ಯಾಗಂತೂ ಇದು ಭಾಳ ಇಷ್ಟ ಆಗ್ತೈತಿ ಎಲ್ಲರಿಗೂ. ಇದು ಒಂದೇ ಒಂದು ಅಗಳೂ ಉಳಿಲಿಲ್ಲ ಅವತ್ತಿನ ದಿನ ನೋಡಿರಿ. ಶುಕ್ರವಾರ ದಿನ ರಾತ್ರಿ ನೈಟ್ ಊಟಕ್ಕೆ ನಾನು ಮಾಡ್ಕೊಂಡಿದ್ದೆ, ಮಸ್ತಾಗಿತ್ತು ಟೇಸ್ಟು. ಸೊ ಇದಾದ ಇದನ್ನು ಸರ್ವ್ ಮಾಡ್ಕೊಳತ್ತೀನಿ ನೋಡಿರಿ, ಸೂಪರ್ ಆಗೈತಿ. ಇದೇ ಥರ ನೀವು ಮಾಡ್ಕೊರಿ, ಮಸ್ತ್ ಆಕೈತಿ.
So friends, vegetable pulao ready ಆದ ಮಸ್ತಾಗೈತಿ. ಈ ಥರ ಮಾಡಿದ್ರೆ ನೀವು ನೀವು ಮನ್ಯಾಗ ಇದೇ ಥರ ಮೆಥಡ್ ಒಳಗೆ ಮಾಡ್ಕೊಂಡು ತಿಂದ್ರೆ ಸೂಪರ್ ಆಗೈತಿ ಟೇಸ್ಟ್. ಸೊ ಇವತ್ತಿನ ಈ ರೆಸಿಪಿಯೊಂದಿಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಮತ್ತೆ ಸಿಗ್ತೇನೆ ರೀ ಮತ್ತೊಂದು ವ್ಲಾಗ್ ಒಳಗೆ. Take care, bye bye.